ಜಡ್ಜ್ ಎದುರು ಕೇಳಿಕೊಂಡಿದ್ದಾರೆ. ದರ್ಶನ್ ಬೇಡಿಕೆ ಕೇಳಿ ಜಡ್ಜ್ ಒಮ್ಮೆ ಶೋಕ್ ಕೂಡ ಆಗಿರ್ತಾರೆ. ಹಾಗೆಲ್ಲ ಕೇಳಬಾರ್ದು ಅಂತ ಜಡ್ಜ್ ದರ್ಶನ್ಗೆ ಕಿವಿ ಮಾತನ್ನ ಹೇಳಿರುವಂಥದ್ದು. ನನ್ನ ಕೈಯಲ್ಲಿ ಫಂಗಸ್ ಆಗ್ತಾ ಇದೆ ಅಂತ ದರ್ಶನ್ ಕಣ್ಣೀರನ್ನ ಇಟ್ಟಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ದರ್ಶನ್ ಹಾಜರಾಗಿದ್ರು. ನಾನು ಬಿಸಿಲು ನೋಡಿ ಬಹಳ ದಿನ ಆಯಿತು, ನನಗೆ ನನ್ನ ಕೈಯಲ್ಲಿ ಫಂಗಸ್ ಆಗ್ತಾ ಇದೆ, ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದೆ ಅಂತ ಜಡ್ಜ್ ಮುಂದೆ ಅಳಲು ತೋಡಿಕೊಂಡಿದ್ದಾರೆ ದರ್ಶನ್. ಒಂದ್ ರೀತಿಯಾಗಿ ಈ ದರ್ಶನ್ ನೋಡಿದ್ರೆ ಅವ್ರ ಫ್ಯಾನ್ಸ್ ಎಲ್ಲ ಈ ಸ್ಟೋರಿಯನ್ನ ನೋಡ್ಲೇಬೇಕಾಗುತ್ತೆ. ದರ್ಶನ್ ದರ್ಶನ್ ಅನ್ನೋದನ್ನ ಹೆಸರು, ದರ್ಶನ್ ಅವರನ್ನ ತಲೆ ಮೇಲೆ ಎತ್ಕೊಂಡು ಮೆರೆಸ್ತಾ ಇದ್ರು. ಕಳೆದ ಬಾರಿಯೂ ದರ್ಶನ್ ಫ್ಯಾನ್ಸ್ಗಳೇ ಈ ಫೋಟೋವನ್ನ ರಿಲೀಸ್ ಮಾಡಿದ್ರು ಕಳೆದ ಬಾರಿಯೂ ಕೂಡ. ಇನ್ನು ಒಂದ್ ರೀತಿಯಾಗಿ ಈಗ ದರ್ಶನ್ ಜೈಲಲ್ಲಿ ಬದುಕೋದಕ್ಕೆ ಆಗ್ತಿಲ್ಲ, ವಿಷ ಕೊಟ್ಬಿಡಿ, ನನಗೆ ವಿಷ ಕೊಟ್ಬಿಡಿ ಅಂತ ಜಡ್ಜ್ ಮುಂದೆ ಅಳಲು ತೋಡಿಕೊಂಡಿದ್ದಾರೆ. ಜೈಲಲ್ಲಿ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ, ನನಗೆ ಇಲ್ಲಿ ಬದುಕೋಕೆ ಆಗ್ತಾ ಇಲ್ಲ ಅಂತ ಹೇಳಿರುವಂಥದ್ದು. ಬಿಸಿಲನ್ನೇ ನೋಡಿ ಬಹಳ ದಿನಗಳೇ ಆಯ್ತು ಅಂತ ದರ್ಶನ್ ಜಡ್ಜ್ ಮುಂದೆ ಕಣ್ಣೀರನ್ನ ಇಟ್ಟಿದ್ದಾರೆ. ಕೈಯೆಲ್ಲ ಫಂಗಸ್ ಆಗಿದೆ, ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದೆ ಅಂತ, ನನ್ನನ್ನ ಜೈಲಿನಲ್ಲಿ ತುಂಬಾ ಕೆಟ್ಟದಾಗಿ ನಡೆಸಿಕೊಳ್ತಾ ಇದ್ದಾರೆ ಅಂತ ಜಡ್ಜ್ ಮುಂದೆ ಅಳಲು ತೋಡಿಕೊಂಡಿದ್ದಾರೆ. ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದೆ, ನನಗೆ ವಿಷ ಕೊಡಿ ಅಂತ ಆರೋಪಿ ದರ್ಶನ್, A2 ಆರೋಪಿ ದರ್ಶನ್ ಜಡ್ಜ್ ಮುಂದೆ ಒಂದ್ ರೀತಿಯಾಗಿ ತಮ್ಮ ಅಳಲು ತೋಡಿಕೊಂಡಿರುವಂಥದ್ದು ಕಾಣಿಸ್ತಾ ಇದೆ. ನನಗೆ ಇಲ್ಲಿ ಬದುಕೋಕೆ ಆಗ್ತಾ ಇಲ್ಲ ಅಂತ ಹೇಳಿರುವಂಥದ್ದು. ನನ್ನ ಒಬ್ಬನಿಗೆ ಮಾತ್ರ ಪಾಯ್ಸನ್ ಕೊಡಿ, ಬೇರೆ ಯಾರಿಗೂ ಕೊಡಬೇಡಿ ಅಂತ ಜಡ್ಜ್ ಮುಂದೆ ಹೇಳಿರುವಂಥದ್ದು. ಒಂದ್ ರೀತಿಯಾಗಿ ದರ್ಶನ್ಗೆ ಇಲ್ಲಿ ನರಕ ಯಾತನೆಯನ್ನ ತಾಳಲಾರದೆ ದರ್ಶನ್ ಜಡ್ಜ್ ಮುಂದೆ ಅಳಲು ತೋಡಿಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಬೇಕಾದ ಪರಿಸ್ಥಿತಿ ಕೂಡ ಬಂದಿರುವಂಥದ್ದು. ಜೈಲಲ್ಲಿ ಪರಿಸ್ಥಿತಿಯ ಬಗ್ಗೆ, ಜೈಲಿನ ಪರಿಸ್ಥಿತಿಯ ಬಗ್ಗೆ ಬಾಯಿ ಬಿಟ್ಟಿದ್ದಾರೆ. ಬಿಸಿಲನ್ನ ನೋಡಿಯೇ ಬಹಳ ದಿನ ಆಗಿದೆ ನನಗೆ ಇಲ್ಲಿ ಬದುಕೋಕೆ ಆಗ್ತಾ ಇಲ್ಲ, ಕೈಯೆಲ್ಲ ಫಂಗಸ್ ಆಗಿದೆ, ನನ್ನನ್ನ ಬಿಟ್ಬಿಡಿ ಅಂತ ಒಂದ್ ರೀತಿಯಾಗಿ ಜಡ್ಜ್ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ದರ್ಶನ್. ಜೈಲಿನಲ್ಲಿ ನನ್ನನ್ನ ತುಂಬಾ ಕೆಟ್ಟದಾಗಿ ನಡೆಸಿಕೊಳ್ತಾ ಇದ್ದಾರೆ, ನನಗೆ ಇಲ್ಲಿ ಆಗ್ತಾ ಇಲ್ಲ, ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದೆ, ಬದುಕೋಕೆ ಆಗ್ತಾ ಇಲ್ಲ ಅಂತ ಜಡ್ಜ್ ಮುಂದೆ ದರ್ಶನ್ ಕಣ್ಣೀರನ್ನ ಇಟ್ಟಿರುವಂತದ್ದು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಅರೆಸ್ಟ್ ಆಗಿದ್ರು. ಆ ಬಳಿಕ ಅವರಿಗೆ ಮತ್ತೆ ಜಾಮೀನ್ ಕೂಡ ಸಿಕ್ಕಿತ್ತು. ಸುಪ್ರೀಂ ಕೋರ್ಟ್ ದರ್ಶನ್ ಅವರ ಜಾಮೀನನ್ನ ರದ್ದು ಮಾಡಿ ಹೀಗಾಗಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅವರನ್ನ ಮತ್ತೆ ಇಡಲಾಗಿದೆ. ಈ ಬಾರಿ ಅವರಿಗೆ ನರಕ ಯಾತನೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ನನಗೆ ವಿಷ ಕೊಟ್ಬಿಡಿ, ನನ್ನನ್ನ ಬಿಟ್ಬಿಡಿ, ನನಗೆ ಬದುಕೋಕೆ ಆಗ್ತಾ ಇಲ್ಲ ಅಂತ ಹೇಳಿ ಕಣ್ಣೀರನ್ನ ಇಟ್ಟಿರುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಕಳೆದ ವರ್ಷವೂ ಕೂಡ ಅರೆಸ್ಟ್ ಆಗಿದ್ರು. ಆ ಬಳಿಕ ಅವರಿಗೆ ಕರ್ನಾಟಕ ಹೈಕೋರ್ಟ್ ಕೂಡ ಜಾಮೀನನ್ನ ನೀಡಿತ್ತು. ಇದನ್ನ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಕೂಡ ಮಾಡಿದೆ. ಸುಪ್ರೀಂ ಕೋರ್ಟ್ ತದನಂತರ ದರ್ಶನ್ ಅವರ ಜಾಮೀನನ್ನ ರದ್ದು ಮಾಡಿ, ಅಲ್ಲದೆ ಅವರಿಗೆ ಯಾವುದೇ ವಿಶೇಷವಾದ ಸವಲತ್ತು ಸಿಗಬಾರದು ಅಂತ ಎಚ್ಚರಿಸಿತ್ತು. ಹಾಗಾಗಿ ಜೈಲಿನಲ್ಲಿರುವ ಎಲ್ಲಾ ಸಿಬ್ಬಂದಿಗಳು ಕೂಡ ಅಲರ್ಟ್ ಆಗಿ ಅವರಿಗೆ ಈ ಬಾರಿ ಯಾವುದೇ ಸವಲತ್ತನ್ನ ಕೊಟ್ಟಿಲ್ಲ. ಆ ಕಾರಣದಿಂದ ಅವರಿಗೆ ಇಲ್ಲಿ ನರಕ ಯಾತನೆ ಆಗಿರೋದು ಗೊತ್ತಾಗ್ತಾ ಇದೆ. ಜೈಲಿನಲ್ಲಿ ನನಗೆ ತುಂಬಾ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ದಾರೆ, ನನ್ನ ಬಟ್ಟೆಗಳು ವಾಸನೆ ಬರ್ತಾ ಇದೆ, ನನ್ನ ಕೈಯೆಲ್ಲ ಫಂಗಸ್ ಆಗಿದೆ, ನನಗೆ ಇಲ್ಲಿ ಇರಕ್ಕಾಗ್ತಾ ಇಲ್ಲ, ನಾನು ಬಿಸಿಲನ್ನ ನೋಡಿ ಎಷ್ಟೋ ದಿನಗಳಾಗಿದ್ದಾವೆ ಅಂತ ಜಡ್ಜ್ ಮುಂದೆ ಕಣ್ಣೀರನ್ನ ಇಟ್ಟಿರುವಂತದ್ದು. ಇನ್ನು ಹೀಗಾಗಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಅವರನ್ನ ಇರಿಸಲಾಗಿದೆ. ವಿಶೇಷ ಸವಲತ್ತು ಸಿಗದಂತೆ ಈಗಾಗಲೇ ಅಲ್ಲಿನ ಸಿಬ್ಬಂದಿಗಳು ಕೂಡ ನೋಡಿಕೊಳ್ಳಲಾಗ್ತಾ ಇದ್ದಾರೆ. ಅಲ್ಲಿನ ಕಠಿಣ ನಿಯಮಗಳಿಂದ ಅವರಿಗೆ ನರಕ ಯಾತನೆ ಉಂಟಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೆಚ್ಚುವರಿ ದಿಂಬು ಹಾಗೂ ಬೆಡ್ಶೀಟ್ಗಾಗಿ ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ಗೆ ಅವರು ಮನವಿಯನ್ನ ಕೂಡ ಸಲ್ಲಿಸಿದ್ರು. ಜೈಲಿನಲ್ಲಿ ಕಾಟೇರನಿಗೆ ಕಾಲ ಕಳೆಯೋದೇ ಕಷ್ಟ ಕಷ್ಟ. ನಾಲ್ಕು ಗೋಡೆಯ ನಡುವೆ ದಾಸನ ಏಕಾಂಗಿಯ ಸೆರೆವಾಸ ಅಂತಾನೆ ಹೇಳ್ಬೋದು. ಪಾರ್ಟಿ ಅಂತ ಸುತ್ತಾಡ್ತಾ ಇದ್ದ ದರ್ಶನ್ಗೆ ಈಗ ಜೈಲೇ ಗತಿಯಾಗಿದೆ. ಹಾಸಿಗೆ, ದಿಂಬು, ಮನೆ ಊಟಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ದರ್ಶನ್ ಮನವಿಯ ಬಗ್ಗೆ ಇಂದು ಮಧ್ಯಾಹ್ನವೇ ಆದೇಶ ನೀಡ್ತಾರೆ. ಹತ್ಯೆ ಆರೋಪಿ ದರ್ಶನ್ಗೆ ಈಗ ಅಸಲಿ ಜೈಲಿನ ಕಹಾನಿ ಗೊತ್ತಾಗ್ತಾ ಇದೆ. ಕಟ್ಟುಮಸ್ತಾಗಿದ್ದ ದರ್ಶನ್ ತಿಂಗಳಿಗೆ ಕುಗ್ಗಿ ಹೋದ್ರ ಅನ್ನೋದು ಗೊತ್ತಾಗ್ತಾ ಇದೆ. ಜೈಲಿನಲ್ಲಿ ಕಾಟೇರನಿಗೆ ಕಾಲ ಕಳೆಯೋದೇ ಕಷ್ಟ ಕಷ್ಟ. ದಾಸನ ಏಕಾಂಗಿಯ ಸೆರೆವಾಸ ಅಂತಾನೆ ಹೇಳ್ಬೋದು. ಪಾರ್ಟಿ ಅಂತ ಸುತ್ತಾಡ್ತಾ ಇದ್ದ ದರ್ಶನ್ಗೆ ಈಗ ಜೈಲೇ ಗತಿ ಆಗಿದೆ. ಹಾಸಿಗೆ, ದಿಂಬು, ಮನೆ ಊಟಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ ದರ್ಶನ್. ದರ್ಶನ್ ಮನವಿಯ ಬಗ್ಗೆ ಇಂದು ವರದಿ ಕೂಡ ಬರುತ್ತೆ. ಹತ್ಯೆ ಆರೋಪಿ ದರ್ಶನ್ಗೆ ಈಗ ಅಸಲಿ ಜೈಲಿನ ದರ್ಶನ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ಟೆಗಳೆಲ್ಲ ಒಂದ್ ರೀತಿಯಾಗಿ ನನ್ಗೆ ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದೆ, ನನ್ನನ್ನ ಬಿಟ್ಬಿಡಿ ಸರ್ ಅಂತ ಹೇಳಿ, ಪಾಯ್ಸನ್ ಕೊಡಿ ಸರ್ ಅಂತ ಹೇಳಿ ಜಡ್ಜ್ ಮುಂದೆ ಬೇಡಿಕೊಂಡಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅರೆಸ್ಟ್ ಆಗಿದ್ರು. ಆ ಬಳಿಕ ಅವರಿಗೆ ಜಾಮೀನನ್ನ ಸಿಕ್ಕಿತು. ಈಗ ಮತ್ತೆ ಸುಪ್ರೀಂ ಕೋರ್ಟ್ ದರ್ಶನ್ ಅವರ ಜಾಮೀನನ್ನ ರದ್ದು ಮಾಡಿ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಜೈಲಿನ ದರ್ಶನವಾಗಿದೆ. ಈಗ ಜೈಲಿನ ನರಕ ಯಾತನೆ ಯಾವ ರೀತಿಯಾಗಿದೆ ಅನ್ನೋದು ಅವರಿಗೆ ಈಗ ಗೊತ್ತಾಗ್ತಾ ಇರುವಂತದ್ದು. ಸರ್, ನನಗೆ ಜೈಲಲ್ಲಿ ಬದುಕೋಕೆ ಆಗ್ತಿಲ್ಲ, ವಿಷ ಕೊಟ್ಬಿಡಿ, ಜಡ್ಜ್ ಎದುರು ಕೊಲೆ ಆರೋಪಿ ದರ್ಶನ್ ಅಳಲು ತೋಡಿಕೊಂಡಿದ್ದಾರೆ. ನ್ಯಾಯಾಧೀಶರಿಗೆ ವಿಷ ಕೊಡಿ ಅಂತ ಹೇಳಿ ಆರೋಪಿ ದರ್ಶನ್ ಬೇಡಿಕೊಂಡಿರುವಂಥದ್ದು. ರಾಯಲ್ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದ ದರ್ಶನ್ಗೆ ಈಗ ಒಂದ್ ರೀತಿಯಾಗಿ ಈ ನರಕ ಯಾತನೆಯನ್ನ ತಾಳಲಾರದೆ ಕಣ್ಣೀರನ್ನ ಇಟ್ಟಿದ್ದಾರೆ. ಜೈಲಲ್ಲಿ ನಮ್ಮನ್ನ ತುಂಬಾ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನನ್ನೊಬ್ಬನಿಗೆ ಪಾಯ್ಸನ್ ಕೊಡಿ, ಬೇರೆ ಯಾರಿಗೂ ಬೇಡ. ನನ್ನ ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದೆ, ನನ್ನ ಕೈಯೆಲ್ಲ ಫಂಗಸ್ ಆಗಿದೆ, ನನಗೆ ಇಲ್ಲಿ ಬಿಸಿಲನ್ನ ನೋಡಿ ಇಲ್ಲಿ ಆಗ್ತಾ ಇಲ್ಲ ಅಂತ ಹೇಳಿ ಒಂದ್ ರೀತಿಯಾಗಿ ದರ್ಶನ್ ತಮ್ಮ ಅಳಲನ್ನ ಜಡ್ಜ್ ಮುಂದೆ ತೋಡಿಕೊಂಡಿದ್ದಾರೆ. ಇದಿಷ್ಟು ಇವರೆಗಿನ ಸುದ್ದಿಗಳು. ನೋಡ್ತಾ ಇರಿ ashwaveega news, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.